ಪೂಜೆ ಆದಮೇಲೆ ವಾವ್, ನೋಡಿ ಇಲ್ಲಿ ಎಷ್ಟು ಗರಿ ಗರಿ ಒಳ್ಳೆ ಸ್ಮೆಲ್ಲು ಗೊತ್ತಲ್ಲ. ನನಗೆ ಇನ್ನೊಂದು ವಿಷಯ ಏನಂತಂದ್ರೆ, ನನಗೆ ಚಿತ್ರಾನ್ನ ಜೊತೆ ವಡೆ ತಿನ್ನೋದಂದ್ರೆ ಭಾಳ ಇಷ್ಟ. ಚಿತ್ರಾನ್ನ ವಡೆಗೂ ಒಳ್ಳೆ ಕಾಂಬಿನೇಷನ್ನು. ಈಗ ಹ್ಞೂ ಓಕೆ. ಸಚಿನ್ ಎಲ್ಲ ಹೋಗಿದೆ, ಈಗ ಬರ್ತಾ ಇದ್ದಾನೆ. ಏನವ ಏನಕ್ಕ
ಬನ್ನಿ ಗಾಯ್ಸ್, ಊಟ ಮಾಡ್ಕೊಂಡು ಹೋಗಿ.
ಹಬ್ಬಕ್ಕ? ಜಲ್ದಿ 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 ಹೆಚ್ಚೆ ಹೆಚ್ಚೆ ಹೆಚ್ಚೆ. ಹಾಂ,
ಸ್ವೀಟ್ ಬಾಕ್ಸ್ ಇರ್ಲಿಲ್ಲ ಅದ್ರೊಳಗೆ.
ಅಡುಗೆಗೆ ಎಲ್ಲ ಪ್ರಿಪ್ರೇಷನ್ ಆಯ್ತಾ ಇದೆ. ಎಲ್ಲ ಪಟ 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 ಇದು ಹೆಚ್ಚ್ತಾ ಇದ್ದಾರೆಲ್ಲ. ನಾನು ಕೂಡ ಸ್ವಲ್ಪ ಈರುಳ್ಳಿ ಹೆಚ್ಚಿಕೊಟ್ಟೆ. ಹಾಂ
ಪೂಜೆಗೆ ಇಟ್ಬಿಡೋಣ, ಪೂಜೆಗೆ ಇಟ್ಬಿಡೋಣ.
ಮನೆ
ಅದು ಇಡೋಣ ಬಿಡ್ರಿ.
ಹಲೋ, ಮೆಹಂದಿ ಬಿಡಿಸ್ತಾ ಇದ್ದೀರಾ? ಬಿಡಿಸಿ ಬಿಡಿಸಿ. ಏನು ಮಂಗ್ಳೇ, ಅಕ್ಕನ ಜೊತೆ ಮೆಹಂದಿ ಬಿಡಿಸ್ಕೊತಾ ಇದ್ದೀರಾ?
ಊಟ ಮಾಡ್ರ.
ಯಾವುದು ಚಿಕನ್ ಚಾಪ್ಸ್ ಮಾಡ್ತಾ ಇದ್ದಾರೆ ಇವಾಗ. ಚಿಕನ್ ಚಾಪ್ಸಿಗೆ ಚಿಕನ್ ಕೂಡ ರೆಡಿ ಇದೆ, ಆಯಿಲ್ ಎಲ್ಲ ಹಾಕಿದ್ದಾರೆ.
ಮೊದಲಿಗೆ ಆಯಿಲ್.
ಲೈಟ್ ಆನ್ ಮಾಡ್ಬೇಕಾ?
ಎಲ್ಲಿ ಆನಾಯ್ತು? ಆಯ್ತು ಆನಾಯ್ತು.
ಹ್ಞೂ
ಇಲ್ಲ ಇಲ್ಲ, ಮೊದಲಿಗೆ ಈರುಳ್ಳಿ.
ಹ್ಞೂ ಹ್ಞೂ ಏನೋ ಸೌಂಡ್ ಬರ್ತಾ ಇದೆ. ಏನು ಅಡುಗೆ ಮಾಡಾರಂತ ನೋಡಕ್ ಆಯ್ತಾ ಇಲ್ಲ. ಅಡುಗೆ ಮಾಡಾರಂತ ನೋಡಕ್ ಆಯ್ತಾ ಇಲ್ಲ.
ಏ ಸೆಕೆ ಕಣಪ್ಪ, ಚಂಡ ಮಂಡಲವಾಗಿದೆ.
ಹಾಂ,
ತಾರೆ.
ಏ ಸುಮ್ಮನೆ ಅದ್ಯಾಗ ನೀನು ಮಾ ನಿನಗೆ ಅವ್ರು ಫುಲ್ ಆರ್ಟಿಫಿಷಿಯಲ್ಲು. ಏನಕ್ಕ ಮೇನು? ಹಾಂ,
ಚಾಪ್ ಚಾಪ್ಸ್ ಅಲ್ವಾ? ಚಿಕನ್ ಚಾಪ್ಸ್ ಇದು ಮಾಡ್ತಿರೋದು.
ಚಿಕನ್ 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 ಚಾಪ್ಸಿಗೆ
ಚಿಕನ್ ಚಾಪ್ಗೆ
ಅಯ್ಯಪ್ಪ ಘಾಟು. ಯಾಕೆ ಸ್ಮೆಲ್ಲಿಗೆ ಬಂದ? ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀರಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಓಹೋ,
ಆಯಿಲ್ ಸ್ವಲ್ಪ ಹಾಕಿರೋಕ್ಕಾಗಿತ್ತ?
ಸಾಕು ಸಾಕು, ಅದು ಚಿಕನ್ ಆಯಿಲ್ ಬಿಡ್ತದೆ.
ಹ್ಮ್ ಟರ್ಮಿಕ್ ಪೌಡರ್.
ಹಾಕಿ ಹಾಕಿ
ಗರಂ ಮಸಾಲ ಸಾಕಲ್ವಾ?
ಅಷ್ಟೇ ಬಿಡಿ.
ಆಮೇಲೆ ಹಾಕಲ್ಲ, ಗರಂ ಮಸಾಲೆ ಕೊಡಿದಲ್ಲ.
ಲಾಸ್ಟಲ್ಲಿ ಹಾಕೋದ.
ಚಿಕನ್ ಈಗ ಹ್ಞೂ ಹಾಕಿ.
ಹ್ಮ್
ಸಚಿನ್ ಎಲ್ಲ ಹೋಗಿದೆ, ಈಗ ಬರ್ತಾ ಇದ್ದಾನೆ.
ಒಂದು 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 ಕೊಡಿ ಕೊಡಿ ಒಂದು ಒಂದು
ಏನೇ
ಬಟ್ಟೆ ಎಲ್ಲಿ? ನಾನು ಆಗ್ಲೇ ಕೊಟ್ಟನಲ್ಲ ಪಾತ್ರೆ ಜೊತೆ.
ಪಾತ್ರೆಗಿದೆಯಾ? ಎಲ್ಲಿ ಕೊಟ್ರಿ?
ಹೊಟ್ಟೆ ಹಾಕು ತಿರ್ಗ್ಸಿದ್ದು.
ತಡ್ರ ಮಕ್ಕಳ, ತಡಿ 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 ಬಿಡು ಬಿಡು.
ಇಷ್ಟು ಶಾರ್ಪ್ ಇರ್ಬೋದು ಅದು.
ಏಯ್ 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 ಬರ ಕಡೆ ಶಾಶು ಬಾ, ನೀನು ಎಲ್ಲಿ ಹೋಗ್ತಿದ್ ಬೈಲೆ ಬಾರ. ಏನ್ ಎಕ್ತೈತೆ ಬಿಡ ಕಡೆಗೆ. ರುಚಿಗೆ ತಕ್ಕಷ್ಟು ಉಪ್ಪು
ಏನು ಇದೆ ಅಂತ ಹೇಳ್ತಾರೆ.
ಸಾಕ, ಜಾಸ್ತಿ ಸಾಬಿಡ ಕಣಕೋ.
ಇಲ್ಲ ಇಲ್ಲ, ಎತ್ತು ಕುಲ್ಕ ಕಾಯ್ತದ ನೋಡಿ.
ಎಲ್ಲಿ ಕುಡ್ಕಕ್ಕಾಗೈತೆ ಅದ ತಿರ್ಸ್ಕೊಳ್ಳಿಲ್ಲ ನಾನೇ.
ಆಗಲ್ಲ, ಜಾಸ್ತಿ ಐತೆ.
ಮತ್ತು ಕಣ್ಣಿಗೆ ಹರಿಸ್ತೀರ ಕಣಕ.
ಒಂದು ಚಾನ್ಸ್.
ಏ ಸಂಜನಾ, ಎಲ್ಲ ಈಗ ಅದು ಚಿಕನ್ ಮಸಾಲೆ ಏನಕ್ಕ ಇದು ಚಿಕನ್ ಚಾಪ್ಸು, ಇಲ್ಲಿ ಚಿಲ್ಲಿ ಚಾಪ್ಸ್ ಮಾಡ್ತಾ ಇದೀವಿ.
ನೋಡಿ, ನೋಡ್ತಾ ಇದ್ರೆ ಎಲ್ಲ ಹಬ್ಬದ ಪ್ರಯುಕ್ತ ಎಲ್ಲ ಅಡುಗೆಗಳು ನಡೀತಾ ಇದೆ.
ನಾವು ಸ್ವಲ್ಪ ಸಹಾಯ ಮಾಡ್ತಾ ಇರೋದು.
ಅಡುಗೆ ತಯಾರು ಮಾಡ್ತಾ ಇದ್ದಾರೆ.
ಅಕ್ಕ ಎಲ್ಲ ಫುಲ್ ರೆಡಿ ಮಾಡ್ತಾರೆ. ಅಕ್ಕನೇ ತುಂಬಾನೇ.
ಇದು ಮತ್ತೆ ಇದು ನಮ್ಮ ಚಿಕ್ಕಪ್ಪ
ಹಾ ಗೊತ್ತಲ್ಲ.
ಡಾನ್.
ಹಾ ನಾನಲ್ಲಪ್ಪ.
ಇದು ನಮ್ಮ ಅಜ್ಜಿ.
ನೀರ ತಗೊಬರ್ಬಾರ ನಾನು.
ಹಾ
ಅಜ್ಜಿ
ಹಾ ನೀನೇ ಹಂಗೆ ಮಾತಾಡ್ಕೊಂಡು ಹೋಗ್ಬಿಡೋದು ಎಲ್ಲ ರೌಂಡ್ ಅದಕ್ಕೆ.
ಅಜ್ಜಿ ಒಂದು ಸೋಬಾನ.
ಏನ
ಸೊ
ಎಲ್ಲ.
ಕ್ಯಾಮ್ರಾ ಆನ್ ಆಗ್ತಾ ಇದೆಯಾ? ರೆಕಾರ್ಡ್ ಆಗಿದೆಯಾ?
ಆಗಿದೆ, ಆನೈತೆ ಇದೆ.
ಓಕೆ. ಹಾಂ
ಹ್ಮ್, ಸರಿ.
ಇಲ್ಲವಲ್ಲ, ಯಾರಿಗೂ ಕೊಟ್ಟಿಲ್ಲ.
ಹ್ಞೂ, ನಮ್ಮ ಅತ್ತೆ ಪಾತ್ರೆ ತೊಳಿತಿದ್ದಾರೆ. ನಮ್ಮ ಚಿಕ್ಕಮ್ಮ, ಇನ್ನು ನಮ್ಮ ತಂಗಿ ಚಿಕ್ಕವಳು ಚೆರಿ.
ಏನಾಗಲ್ಲ
ಇಲ್ಲ ನೋಡಿ ಇಲ್ಲಿ ತೆಂಗಿನ ಬಿಟ್ಟು.
ಚೆರಿನೂ ಪರಿಚಯ ಇದ್ದಾರೆ, ಚೆರಿನೂ ಗೊತ್ತು. ಹೌದಾ?
ಹ್ಞೂ,
ಸದ್ಯಕ್ಕೆ ಈಗೆಲ್ಲ ಚಿಕನ್ ಚಾಪ್ಸ್ ರೆಡಿ ಆಗ್ತಾದೆ. ಚಿಕನ್ ಚಾಪ್ಸ್ ರೆಡಿ ಆದ ನಂತರ ಮಟನ್ಗೆ ಹೋಗ್ತಾರೆ.
ಸ್ವಲ್ಪ.
ನಿಮ್ಮ ಫೇವರೇಟ್ ಮಟನ್ನು ಚೆನ್ನಾಗಿ ಮಾಡ್ತಾರೆ ನಮ್ಮ ಅಕ್ಕ ಅಂತೂ ಸಖತ್ತಾಗಿ ಮಾಡುತ್ತೆ.
ಹ್ಞೂ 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 ಇವರೇ ನೋಡಿ ನಮ್ಮ ಅತ್ತೆ.
ಹ್ಞೂ ಸಖತ್ತಾಗಿರುತ್ತೆ ಮಟನ್ ಚಾಪ್ಸು.
ಹ್ಞೂ,
ಆ ಚಾಪ್ ಚಾಪ್ಸು ಸಾಂಬಾರು ಮಾಡ್ತೀರಾ?
Sambar, mutton sambar,
ಒಂದ್ಸಲಿ
Chicken
chicken chop,
ಒಂದು ಒಲವು.
mutton sambar, chicken chops, ಬೋಟಿ ಗೊಜ್ಜು ಇಷ್ಟು ಮಾಡ್ತಾರೆ.
ಹ್ಞೂ
ಅದು ನಮ್ಮ ಅಕ್ಕನ ಸಖತ್ತಾಗಿ ಮಾಡುತ್ತೆ.
ಹ್ಞೂ ಹ್ಞೂ
fry,
ಫಿಶ್ ಫ್ರೈ ಫಿಶ್ ಫ್ರೈ ಮಾಡಿದ್ದಾರೆ ಆಲ್ರೆಡಿ.
ಹ್ಞೂ
ಬೋಟಿ ಅದೇನೆ ಫಿಶ್ ಫ್ರೈ, ಬೋಟಿ ಗೊಜ್ಜು ಆಗಿದೆ ಆಲ್ರೆಡಿ.
ಫಿಶ್ ಫ್ರೈ ಅಲ್ಲ ಇದಾಯ್ತಲ್ಲ. ಹಾಂ ಬೋಟಿ ಗೊಜ್ಜು ಆಗೋಯ್ತಾ? ಬೋಟಿ ಗೊಜ್ಜು ಆಗೋಗಿದೆ ಗುರುಗಳೇ.
ಹ್ಞೂ
ಈಗ ನೆಕ್ಸ್ಟು ಇದಾದ ನಂತರ ಚಿಕನ್ ಅಲ್ಲ ಮಟನ್ ಮಟನ್ ಸಾಂಬಾರು.
ಮಟನ್
ಏನಪ್ಪ ಏನು ಕಾಯಿ chutney ಇದು
Good good very good
ಈಗ ಗ್ರೀನು ಗ್ರೀನ್ ಚಿಲ್ಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ,
ಅದು ಅದನ್ನು ಗ್ರೀನ್ ಇದು ಹಾಕಿದ್ರಾ? ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀರಾ? ಓಕೆ.
very good.
ಪುದೀನ,
ಕೊತ್ತಂಬರಿ ಪುದೀನ ಮತ್ತು ಇದು ಕಾಯಿದಾ ಕಾಯಿ
ನೀಟಾಗಿ ವಿಡಿಯೋ ಮಾಡಿದ್ರಿ.
ಕಾಯಿ ಕಾಯಿ ಸ್ವಲ್ಪ.
ಹಾಕಿ ಎಲ್ಲ.
ರೆಡಿ ಆಯ್ತಾ?
ಬೇಕಾ ಮಗನೇ?
ಹ್ಮ್, ಟೇಸ್ಟ್ ಮಾಡ್ಬೇಕು, ಟೇಸ್ಟ್ ಮಾಡ್ಬೇಕು.
ಬೇಕಾ?
ಏ
ಅದು ಎಡೆ ಆದ್ಮೇಲೆ,
ಯಾವತ್ತೂ ಟೇಸ್ಟ್ ಮಾಡಿಲ್ಲ.
ಏ
ಇವತ್ತಲ್ಲ, ಈಗ ಈಗ ಎಡೆ ಇಕ್ಕಿದ್ಮೇಲೆ ಆಮೇಲೆ
ಆಮೇಲೆ ಎಡೆ ಎಕ್ಕಿದ್ಮೇಲೆ ಮಗನೇ, ಎಡೆ ಎಲ್ಲ ಆದ್ಮೇಲೆ ಆಮೇಲೆ
ಟೇಸ್ಟ್ ಮಾಡಂಗಿಲ್ಲ.
ಆಮೇಲೆ ಅಂತ ಅದಕ್ಕೆ ಆಮೇಲೆ ಅಂತಿರೋದು
ಆಮೇಲೆ
ಹಾ ಆಮೇಲೇನೆ ಆಮೇಲೇನೆ ಟೇಸ್ಟು.
ಅದೇ
ತಿನ್ನಕ್ಕೆ.
ಹ್ಞೂ
ಆಮೇಲೆ ಟೇಸ್ಟ್ ಅಲ್ಲ, ಆಮೇಲೆ ತಿನ್ಬೋದು ನೀನು.
ಅದನ್ನೇ ಹೇಳ್ತಿದ್ದು.
ಹ್ಞೂ ಆಹಾ, ಒಳ್ಳೆ ಸ್ಮೆಲ್ ಬರ್ತೈತಲ್ಲಕ್ಕ.
ಫಸ್ಟ್ ಪೂಜೆ.
ಹ್ಮ್ ಹ್ಮ್
ಹಾಂ,
ಘಮ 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 ಅಂತ ಇದೆ.
ಘಮ ಘಮ ಅಂತ ಇದೆ.
ಬರೀ
ಬೋಂಡನ ಅದು ವಡೆ ಮಾಡ್ತಾ ಇರೋದು ಅದು.
ಅಲ್ಲ ಅಲ್ಲ, ಇದು ಬೋಂಡ ಹತ್ತು ರೂಪಾಯಿಗೆ ಒಂದೇ. ಅದು ವಡೆ ವಡೆ ಹತ್ತು ರೂಪಾಯಿ ಮೂರು.
ನೋಡಿ
ಹತ್ತು ರೂಪಾಯಿ ಮೂರ.
ಹಾ, ಹಬ್ಬದ ಲೆಕ್ಕದಲ್ಲಿ ಎಲ್ಲ ಎರಡೇ.
ಹಬ್ಬದ ಪ್ರಯುಕ್ತ ಈ ಕಡೆ ಒಂದ್ ಕಡೆ ವಡೆ ಮಾಡ್ತಾ ಇದಾರೆ, ಇನ್ನೊಂದ್ ಕಡೆ ಬೋಂಡ ರೆಡಿ ಆಗ್ತಾ
ಹಬ್ಬದ ಪ್ರಯುಕ್ತ ಒಂದೇ ಎಕ್ಸ್ಟ್ರಾ.
ಬೋಂಡ ಮಾಡ್ತಾ ಇದ್ದಾರೆ ನೋಡಿ.
ಇದೆ. ಅಲ್ಲಿ ನಮ್ಮ ಅತ್ತೆ ನಿಂತಿದ್ದಾರೆ, ನಮ್ಮ ಅಕ್ಕ, ನಮ್ಮ ಅತ್ತಿಗೆ, ಇನ್ನ ಗೊತ್ತಲ್ಲ ಮಾಮೂಲಿ ಇವರೇ.
ಮಾಮೂಲಿ ನಮ್ಮ ಹೆಂಗಸರು
ಅವರು
ಹಾ
ಶ್ರೀಮತಿ ಶ್ರೀಮತಿ ಅವರು.
ಮಾಡ್ರಕ್ಕ.
ವಿಡಿಯೋ ಮಾಡಿ ಮೊಬೈಲಲ್ಲಿ ಬಿಡೋದು.
ಹಾ
ಎಲ್ಲ ಯಾರ್ ಬೇಕಾದ್ರೂ ನೋಡ್ಬೋದು ಇದನ್ನ.
ಹೌದಾ?
ಹ್ಮ್
ಈಗ ಇದು
ಇನ್ನೇನು ಆಯ್ತಾ? ನಮ್ಮ ಅಕ್ಕ ಅವ್ರು ಬೆಂಗಳೂರಿಂದ ಬಂದಿದ್ದಾರೆ, ನಮ್ಮ ತೋಟದ ಅಣ್ಣ. ಈಗ ನೋಡಿ ತೋರ್ಸಕ್ಕ, ಸಖತ್ತಾಗೈತೆ ಅದು,
ಹ್ಮ್ ಏನ್ ರುಚಿ ಆಗೈತೋ, ಸಕ್ಕರೆ ಸಕ್ಕರೆ ತಿಂದಂಗ ಆಯ್ತವೆ.
ಚೆನ್ನಾಗಿದೆ ಅದು. ಯಾಕೆ ಅಂದ್ರೆ ನಾವು ಮಾಡಿರೋದು ಪ್ಯೂರ್ ಆರ್ಗ್ಯಾನಿಕಲ್ಲಿ ಮಾಡ್ತಿರೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಹಂಗಾಗಿ ಹಣ್ಣು ಭಾಳ ರುಚಿಯಾಗಿರುತ್ತೆ ಸ್ನೇಹಿತರೆ. ನಮ್ಮ ಅಕ್ಕವ್ರಿಗೂ ಕೂಡ ಬರಲಿ ಅಂತ ನಾನು ತಗೊಂಬಂದಿದ್ದೆ ಬೆಳಗ್ಗೆ, ಇವಾಗ ತಿಂತಾ ಇದ್ದಾರೆ. ಇನ್ನು ನೋಡಿ ಇಲ್ಲಿ ಇಷ್ಟೊಂದಿದೆ, ಇಷ್ಟು ಕುಯ್ಕೊಂಬಂದಿದ್ದೆ. ಹ್ಞೂ ಇನ್ನೂ ಇಷ್ಟಿದೆ.
ಸಬ್ಸ್ಕ್ರೈಬ್ ಮಾಡು,
ಏನಕ್ಕ?
ವಿಡಿಯೋ ನೋಡಿ, ಲೈಕ್ ಮಾಡಿ.
ಹಾಂ ಹ್ಞೂ ಕೌ ನೀವು ನೋಡ್ರಕ್ಕ ಅಲ್ಲಿ ಮನೇಲಿ ಅಲ್ಲಿ ನೋಡೋದಿಲ್ವ? ಅಲ್ಲಿ ಟಿ ವಿಲಿ ಅಕ್ಕ ನೋಡಿ, ದೊಡ್ಡ ಟಿ ವಿ ಇಲ್ವಾ?
ಟಿವಿ ಟಿವಿ ನೋಡ್ಬೇಕಿನ್ನ.
ಎಲ್ಲ ಫುಲ್ಲು ದೊಡ್ಡದಾಗಿ ನೀವು ಆರಾಮಾಗಿ ನೋಡಿ. ಹಾಂ, ಏನ್ರ ಮಕ್ಕಳ ಬಿಸ್ಕೆಟಾ?
ಅಯ್ಯನ ಮನೆ
ಬಿಸ್ಕೆಟ್ ತಿಂತ ಇದ್ರ?
ಅಯ್ಯನ ಮನೆ ನೋಡ್ತಿದ್ದೀವಿ.
ಅಯ್ಯನ ಮನೆ ಯಾವ್ದು ಫಿಲಮ್ ಅದು?
ಅಯ್ಯನ ಮನೆ.
ಓಕೆ, ಅಯ್ಯನ ಮನೆ. ಇನ್ನೊಂದು ವಿಷಯ ಏನಂತಂದ್ರೆ ಸ್ನೇಹಿತರೆ, ಈ ಥರ ಮನೆಗಳಲ್ಲಿ ಜನಗಳಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಇವತ್ತು ಹಬ್ಬದ ವಾತಾವರಣ ತುಂಬ ಇರೋದ್ರಿಂದ ಎಲ್ಲರೂ ಬಂದಿದ್ದಾರೆ. ಇನ್ನು ನೆಂಟರುಗಳು ಬರೋರಿದ್ದಾರೆ, ಅದನ್ನೆಲ್ಲನೂ ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ ಹೇಗೆ ನಡೀತದೆ ಮಾಳದ ಹಬ್ಬ. ಅಂದರೆ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಇವತ್ತು ಹಿರಿಯರಿಗೆ ಎಡೆ ಮಾಡೋವಂಥದ್ದು. ಹಾಗಾಗಿ ಎಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಮ್ಮ ಹುಡುಗರುಗಳು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಇಲ್ಲಿ ಕೂತಿದ್ದಾರೆ. ಏನ್ರೋ ಓ ಬಂದರು ಅವ ಬಾರವ, ನಮ್ಮ ದೊಡ್ಡಮ್ಮವ್ರು ಬಂದರು. ಹಾಂ, villege life super guru ಅವ.
ಗವ ಗವನಹಳ್ಳಿ ಬಂತು.
ಹೋದ್ರ
ಹಾಂ
ಬಂದ್ರಾ?
ಹ್ಞೂ
ಬಂದ್ರ ಬಂದ್ರ ನೆಂಟ್ರ?
ಹಾಂ ಓಕೆ. ಹಾಂ, ಅಪ್ಪ ಬರ್ಲಿಲ್ವಾ ಅದಕ್ಕೆ? ಹಾಂ ಹಾಂ <laughs> ತಿನ್ನಕ. ಹಾಂ, ನಮ್ಮ ದೊಡ್ಡಮ್ಮ ಇದ್ರು. ಏನಮ್ಮ ಏನು ಮಗನೇ? ಹಾಂ ಹ್ಞೂ ಏನು ಮಕ್ಕಳೆಲ್ಲ ಸೀಬೆಕಾಯಿ, ನಮ್ಮದೇ ತೋಟದ್ದು ಸೀಬೆಕಾಯಿನ. ಆಯ್ತಕ್ಕ? ಓಕೆ ಸ್ನೇಹಿತರೆ, ನಾವೇನು ತಿನ್ನಂಗಿಲ್ಬೇಕಾ ಅದು? ಎಡೆ ಮಾಡೋ ಗಂಟೆನು ತಿನ್ನಂಗಿಲ್ವಂತ ಗುರುಗಳೇ, ಆಮೇಲೆ ತಿನ್ನೋ ಅಂಥದ್ದು
ಪೂಜೆ ಆದ್ಮೇಲೆ.
ಪೂಜೆ ಆದಮೇಲೆ. ವಾವ್, ನೋಡಿ ಇಲ್ಲಿ ಎಷ್ಟು ಗರಿ ಗರಿ ಒಳ್ಳೆ ಸ್ಮೆಲ್ಲು ಗೊತ್ತಲ್ಲ. ನನಗೆ ಇನ್ನೊಂದು ವಿಷಯ ಏನಂತಂದ್ರೆ, ನನಗೆ ಚಿತ್ರಾನ್ನ ಜೊತೆ ವಡೆ ತಿನ್ನೋದಂದ್ರೆ ಭಾಳ ಇಷ್ಟ. ಚಿತ್ರಾನ್ನ ವಡೆಗೂ ಒಳ್ಳೆ ಕಾಂಬಿನೇಷನ್ನು ಅಲ್ವೇನಕ್ಕ? ಚಿತ್ರಾನ್ನಕ್ಕೂ ಅದಕ್ಕೂ ಸಾಕಾಗಿರ್ತದೆ ಮಾತ್ರ. ಹ್ಞೂ
ಟೇಸ್ಟ್ ಮಾಡ್ಬೋದಾ?
ಹಾಂ, ಟೇಸ್ಟ್ ಮಾಡಂಗಿಲ್ಲ ಕಣಮ್ಮ, ನಾವೇ ಕೇಳಿದ್ವಿ ಮಾಡಬೇಡ್ದು ಅಂತ ಹೇಳಿದ್ರು. ಹಾಂ ಓಕೆ ಗುರುಗಳೇ, ಏಕೆ ಅಂತಂದ್ರೆ ಇವತ್ತು ನಮ್ಮ ದೊಡ್ಡಮ್ಮರು ಎಲ್ಲರೂ ಬಂದರು, ನಮ್ಮ ಅಕ್ಕವರು, ನಮ್ಮ ಅಕ್ಕ.
ಹಾಯ್, ಹಲೋ, ಚೆನ್ನಾಗಿದ್ದೀರಾ?
ಹಾಂ, ಭಾವ ಯಾಕೆ ಕಕ್ಕ ಬರಲಿಲ್ಲ?
ನಾಳೆ ನಾಳೆ ಬರ್ತಾರೆ ಬಾಬಾ.
ಭಾವ ಮತ್ತೆ ನಮ್ಮ ಅಕ್ಕನ ಮಗ ಒಬ್ಬ ಬರಬೇಕು, ಕುಶಲ್ ಅಂತ. ಚಿಕ್ಕ ಹುಡುಗ ಇದ್ದ, ಇವಾಗ ದೊಡ್ಡವನಾಗಿದ್ದಾನೆ. ಅವನು ಕೂಡ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಹಾಂ, ಏಕೆ ಏನಕ್ಕೆ ಏನಕ್ಕೆ ನಗಡ್ತಿದ್ರೆ ಎಲ್ಲ? ಆ ಏ ಕಟ್ಟಾಗಲ್ಲ ಅದು.
ಚಾಕು ಸ್ವಲ್ಪ ದೊಡ್ಡದ್ ಬೇಕು ಅದಕ್ಕೆ, ಸ್ವಲ್ಪ ದೊಡ್ಡದ್ ಬೇಕು.
ಹಾಂ ಓಕೆ, ತುಂಬ ಖುಷಿ ಆಗುತ್ತೆ. ಈಗ ನನ್ನ ಮಗಳು ನೋಡಿ ಇಲ್ಲಿ ಇದೇನೋ ಮಾಡ್ತಾ ಇದೆ ಇಲ್ಲಿ. ಹೇ ಮಗಳೇ, ಹ್ಞೂ ಮಾಡ್ದಮ್ಮ?
ಬಂದಿಲ್ವಾ?
ಆ ಹಾಂ ತಡ್ರಿ, ಆಯ್ತು. ಹಾಂ ಹಾಂ ಓಕೆ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಮಟನ್ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ. ಇನ್ನೊಂದು ವಿಷಯ ಏನಂದ್ರೆ ಗುರುಗಳೇ, ನಮ್ಮ ಅಕ್ಕವರು ತುಂಬಾ ಚೆನ್ನಾಗಿ ತೋರ್ಸಕ್ಕದು ಹೆಂಗಿದೆ. ಹ್ಮ್ ಹ್ಮ್ ಮಟನ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮಟನ್ ಇರ್ಬೋದು, ಚಿಕನ್ ಇರ್ಬೋದು, ನಮ್ಮ ಅಕ್ಕನ ಅಡುಗೆನೇ ಸೂಪರ್ ಹೇಳ್ಬೇಕು ಅಂದ್ರೆ. ಓಕೆ, ಇರ್ಬೇಕಾಯ್ತು ಕಣಕ್ಕ, ಭಾವರಿಲ್ಲವ
ಖಾರ ಪುಡಿ ಅದು ಸಖತ್ತು.
ಒದ್ದಾಟ ಹಿಂಗೆ.
ಅಲ್ಲ ಅಲ್ಲ, ನೀವು ಇದ್ ಮಾಡ್ರಿ.
ಹಾ, ಯಾರಿಗೆ ತಾ ಮಗನೇ ಇಲ್ಲಿ? ಓ ಕಟ್ರಿ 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 ಜಲ್ದಿ ಜಲ್ದಿ.
ದಿಂಡಿರ್ಸೋಳ್ ಮುದ್ದೆಲ್ ಚೆನ್ನಾಗಿತ್ತ, ದಿಂಡಿಸುವ ಮುದ್ದೆಲ್ ಚೆನ್ನಾಗಿದೆ.
ಹಾ ಓಕೆ, ಎಲ್ಲಿ ಮಾಡಿದ್ದೀರಾ ಸಬ್ಸ್ಕ್ರೈಬು? ಹಾಂ, ನೀವು ಮಾಡಿದ್ದೀರಾ? ಹಾಂ ಹಾಂ ಹಾಂ,
ಯಾಕಕ್ಕ ಹಂಗ್ ನಿಂತಿದ್ಯಾ? ಬರಕ್ಕ ಇಲ್ಲಿ.
ವಾತಾವರಣ.
ಹೇಳು ಹೇಳು.
ಆಯ್ತು,
ಎಲ್ಲ ಬಂದಿದ್ದಾರೆ.
ಆಮೇಲೆ ಹಾಂ
ಇದು ನನ್ನ ತಂಗಿ,
ಹಾಂ, ಅಲ್ಲ ಗೊತ್ತಿದೆ, ಅಲ್ಲ ಗೊತ್ತಿದೆ.
ಬಾಯ್ ತಿಂದಿದೀಯ.
ಅವರೆಲ್ಲರನ್ನ ಅವರೆಲ್ಲ ಅವರೆಲ್ಲರ ಜೊತೆನೂ ಮಾತಾಡ್ಸಿದ್ದೀನಿ.
ಎಲ್ಲಾನು ಮಾತಾಡ್ತಿದ್ದವರ.
ಹಾಂ, ನೀವೇ ಲೇಟು.
ನಾವೇ ಇವಾಗ ಲೇಟಾಗಿ ಬಂದಿರೋ ಗೆಸ್ಟ್.
ಏನು ಮಗಳು, ಏನು ಹೇಳು
ಮಗು ಏನೋ ಹೇಳ್ಬೇಕು.
ಹೇಳು, ಏನು
ಪಗ್ಗು ಪಗ್ಗು ಚಳಿ ಅಂದ್ರೆ ತಿಂಡಿ ಬೈಕಿ ಕೆಂಡ.
ಏನು ಹೇಳು? ಬೆಂಕಿ ಕೆಂಡನ ನೀನು? ಹಾಂ, ಆಯಿತು ಬಾ.
ಬಾರೋ, ನೀನು ಬರೀ ಇದೆಯಾ?
ಏನಮ್ಮ? ಹ್ಞೂ, ಮುದ್ದೆ ಕಟ್ಟಿ ಕಟ್ಟಿ ಕಟ್ಟಿ. ಓ, ಏನಮ್ಮ, ಏನಕ್ಕ ಹಬ್ಬಕ್ಕ? ಬಾ ಬಾ ತಗೋ ಇಲ್ಲಿ. ಆ
ಇದು ಮಗಳು, ಇದು
ಬರ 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 ಬರ. ಅಯ್ಯೋ, ಓ ಗಾಬರಿ ಅದಕ್ಕೆ.
ಏ ಅಲ್ಲ
ಇವನ್ ಮಾಡಿರೋದು ಹಿಂಗೆ.
ಲೇ, ತಿಮ್ಮಮ್ಮನ ಫೋಟೋ ಇಲ್ಲ.
ಅದೇ ಕಾರಣ ತಿಮ್ಮಮ್ಮ
ಏ, ಎಲ್ಲಿ? ಏ, ಹಂಗಿತ್ತ ಕಪಿ ಇದ್ದಾನವ.
ಕಾಪಿ ನಾನು ಅಪ್ಪ ವಾಲೆ ಜಿಮ್ಕಿ ಎಲ್ಲ ಹಾಕಿರೋದು.
ನಮ್ಮ ಅಜ್ಜಿ ಅಲ್ವೇ ಇಲ್ಲ.
ಅಜ್ಜಿನೇ ಅದು, ಹಳೆ ಫೋಟೋ ಅದು. ಅದಕ್ಕೆ ಹೊಸ ಸೀರೆ, ಅವಕ್ಕೆಲ್ಲ ಕೋಟು.
ಏ, ನಮ್ಮ ಅಜ್ಜಿನೇ ಇದು ತಿಮ್ಮಮ್ಮನ.
ಹೌದು
ಲೇ, ಅಲ್ವೇ ಅಲ್ಲ.
ಹೌದು ಕನ್ನಡ. ಹಾ
ಅಪ್ಪ, ನಾನು ಏನಾರ ಒಂಚೂರು ಬೈದ್ರೆ
ಏನ್ ತಲೆ ಕೆಡ್ಸ್ಕೊ.
ಏನ?
ಮಾತಾಡ್ರೆ ಹೋಯ್ತಾವ.
ಓಕೆ ಗೈಸ್, ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಫುಡ್ ಗಿಡ್ಡು ಎಲ್ಲ ರೆಡಿ ಮಾಡಿ ಈಗ ಎಡೆಗೆ ವಡೆ ಎಡೆ ಹಾಕ್ತಾ ಇದ್ವಿ.
ಲೇ, ಚೋಟ ಇಲ್ಲ ಇಲ್ಲ ಇಲ್ಲ.
ಏನಕ್ಕ ಏನ ಕತ್ತರಿಸು ಅಂತ ಇದೆಯಾ? ಓಕೆ,
ಬೇಡ ಬೇಡ ಬಿಡಿ, ಹಾಗಾದ್ರೆ ಬೇಡ.
ಹ್ಞೂ ಬೇಡ ಬಿಡಿ ಅಣ್ಣ.
ಅದೇ ಭಾಗ್ಯ, ಅವ್ ಅವೆಲ್ಲ ಸೌತ ಪಾತಾಗ ಎಲ್ಲಾನು ಇಟ್ಕಪ್ಪ, ಅಲ್ಲಿ ಇಟ್ಕೊಂಡು ಒಂದ್ ಕಡೆಯಿಂದ.
ಚೂರು.
ಯಾವ್ದ್ರ ಮೇಲೆ ನಿನಗೆ ಐದು ಕ್ಯಾಮ್ರಾ
ಇಟ್ಬಿಟ್ಟು ಇಡ್ಬೇಕು.
ಏ ಎಣ್ಣೆ ಇಡ್ಬೇಕು ಮನ್ಸ್ಕೊಬಿಡ.
ಇದ್ದಾಗ ಕುಡಿಬೇಡಿ ಅಂತೀವಿ, ಅಲ್ಲ ಇದ್ದಾಗ ಕುಡಿಬೇಡಿ, ಅದು ತಿನ್ಬೇಡಿ ಇದು ತಿನ್ಬೇಡಿ ಅಂತೀವಿ.
ಈಗ ಕುಡೀರಿ.
ಅದೇನೋ ನಾನು ಇವತ್ತು ನಾನು ಕರ್ಕೊಂಡಂತ ನಿಮ್ಮ ಅಪ್ಪ ನಾನೇನೋ ಖುಷಿ ಆಯ್ತು ಕಣೆ ಬಿಡೆ.
ಹಾಂ ಹಾಂ
ಪಪ್ಪ, ಮೇಲ್ಗಡೆ ಯಾಕೆ ಊಟ ಇಡ್ತೀರಾ?
ಏನು ಮಗನೇ?
ಮೇಲ್ಗಡೆ ಯಾಕೆ ಊಟ ಇರೋದು?
ಹ್ಞೂ, ತಾತ ಅವ್ರಿಗೆಲ್ಲ ಮಾಡಬೇಕಲ್ಲ ಮಗನೇ.
ಮತ್ತೆ ಒಂದ್ ದಿವ್ಸ ಅದು ಊಟ
ಪೂಜೆ ಮಾಡ್ಬೇಕೆ ಬರೀ ಆ ಕಡೆಗೆ ಏನಾದ್ರು ಪೂಜೆ ಮಾಡೋದು ಹೆಂಗೆ?
ಯಾಕಣ?
ಕೈ ಸುಟ್ಕಂದ್ರ.
ಓಕೆ ಗೈಸ್, ಪೂಜೆ ನಡೀತಾ ಇದೆ ಇವಾಗ. ಬಾ ಮಗಳೇ, ಪೂಜೆ ಮಾಡು ತಾತಗೆ.
ನಾನಂತೂ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ.
ಯಾಕೆ? ಯಾವ ಹ್ಞೂ ಆಯ್ತು.
ಮಾಡ.
ದೀಪದಲ್ಲಿ ಕಚ್ಕಳೆ. ಹಾ, ಅದೇ ಇನ್ನೊಂದ್ಸರಿ ಮಾಡು ಪೂಜೆ, ಒಂದ್ಸರಿ ಪೂಜೆ ಮಾಡೋಣ.
ಕಾಯಿ ಹೊಡಿಬೇಕಾಯ್ತು.
ಹ್ಮ್.
ಹಾಂ, ಆಯ್ತು, ಹಂಗೆ
ನಮ್ಮ ಮಾಡು ವಿಡಿಯೋ, ನಾನು ಹೋಗ್ತೀನಿ ಪೂಜೆ ಮಾಡೋಕ್ಕೆ. ಹ್ಞೂ
ಕೊಡಲ್ಲ ಹಂಗಲ್ಲ.
ಹ್ಞೂ ಬಾ ಮಗನೇ, ಪೂಜೆ ಮಾಡೋಣ ಹೋಗಿ.
ನೀವು ಪೂಜೆ ಮಾಡಿ ಹೇಳ್ತೀನಿ ಬರೋದು ಬರೀ ಹಂಗಲ್ಲ ಬರೀ.
ಇದು
ಕೊಡಿ ಮಗಳೇ.
ಪ್ರಕಾಶ
ಹಾಂ ಬಂದೆ.
ಹಬ್ಬ ಅವತ್ತು ಪೂಜೆ ಮಾಡ್ತಲ್ಲ ಹಂಗೆ ಪಾಪ.
ಹ್ಞೂ ಪೂಜೆ ಮಾಡೋಣ. ನೀನೇನು ಹಂಗೆ ಬಳ್ಕೊಂಡಿದ್ದೀರಲ್ಲ?
ಇಲ್ಲ ಏನಿಲ್ವಾ?
ಹ್ಞೂ ಹಾಂ ಹಾಂ
ತೆಗೆದು
ಈಗ
ಹ್ಞೂ
ಈಗ ನೋಡ್ರೆ ಹೋಗೋಣ.
ಈಗ
ಹ್ಞೂ ನೋಡಲ್ಲ, ಅಕ್ಕ ಪೂಜೆ ಮಾಡ್ತೀನಿ ನಡೀಲಿ, ಅಕ್ಕ ಜೊತೆ ಹೋಗಲಿ.
ವಿಡಿಯೋ ವಿಡಿಯೋ ಮಾಡ್ದ
ನೀರು.
ಹ್ಞೂ
ಒಂದೊಂದ್ಸರಿ ವಿಡಿಯೋ
ಹ್ಞೂ ಏ ಪೂಜೆ ನಡೀತಾ ಇದೆ ಇವಾಗ.
ಸರಿ ಸರಿ, ಕಾಯಿ ಹೊಡೆಯೋದು ಬೇಡವಾ?
ಎಲ್ಲ ಪೂಜೆ ಮುಗಿಸಿದ ನಂತರ
ನೀನು ಹೇಳಿಲ್ವಲ್ಲ, ಅದು ಮಾಡಿದ್ದೀನಿ ಅಂತ.
ಸುಮ್ಮನೆ ಹಿಡ್ಕೊಳ್ಳಿ ಬಾಯ್. ಹ್ಞೂ
ಇಲ್ಲ, ಇಲ್ಲ,
ಯಾಕೆ ಮುಟ್ಕೊಳ್ಳೋದಲ್ವಾ?
ನಾನು ನಾಲ್ಕು ಗಂಟೆಗೆ ಎದ್ದು ಮನೆ ಒರೆಸಿ ಗುಡಿಸಿ ಪೂಜೆ ಮಾಡೋದು.
ಹಾ,
ನಾಲ್ಕು ಗಂಟೆಯಿಂದ ಶುರು ಮಾಡ್ತೀನಿ ನಾನು. ಬೆಳಿಗ್ಗೆ ಬಿಡಲ್ಲ
ಬೇಗ ಬೇಗ ಎತ್ಕೊಬಿಡ್ಬೇಕು.
ಹ್ಞೂ
ಒಂದು ಪಂಚೆ ಇಟ್ಕೊತೀನಿ, ಎರಡೇ ಎರಡು ನಿಮಿಷ. ಎಲ್ಲ ಅಲ್ಲೇ ಆ ಕಡೆ ತಿರುಗಿ ನಿಂತ್ಕೊಬಿಡಿ.
ಹ್ಞೂ
ಇಲ್ಲ, ಮಂಗಳಾರತಿ ಯಾರಿಗೂ ಕೊಡಂಗಿಲ್ಲ.
ಇಲ್ಲ,
ಅಲ್ಲೇ ಕೈ ಮುಗ್ಕೊಂಡು. ಅದು ದೇವಸ್ಥಾನ ಅಲ್ಲ, ನೀವು ಯಾರೋ ಅರ್ಥ ಮಾಡ್ಕೋಬೇಕು. ಇದು ಮಂಗಳಾರತಿ ಕೊಟ್ಟು ತಗೋಬಾರ್ದು.
ಯಾ
ನಿಂದ್ರು, ನಿಂದ್ರು.
ನಾನು ಹೇಳ್ದೆ ಕಣವ, ಗೊತ್ತಿರದ.
ಏ ಆಯ್ತಪ್ಪ, ನೀನು ಹೇಳ್ಬೇಕು.
ಕರೆಕ್ಟ್ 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 ಕರೆಕ್ಟು, ನಿಜ.
ನಿಜ ಕರೆಕ್ಟ್ ತಾನೆ ಅದು. ಬೇಡ ಬೇಡ, ಇದಕ್ಕೆಲ್ಲ ಇಡೋದು ಬೇಡ. ಅಲ್ಲಿ ಇದಕ್ಕ ಇದಕ್ಕಿರ್ತಾರ.
ಏನು ಮಗನೇ? ಹ್ಞೂ, ಹೋಗಿ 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 ಹೋಗಲಿ.
ಇಡಿ. ಹಾಂ, ತಗೋ ತಗೋ.
ಮಾಡಲ್ಲ.
ಬನ್ನಿ ಇಲ್ಲಿಂದ ಬಿಡಿ, ನೀನು ಸಾಕು. ಕೂತ್ಕೊಳ್ಳಿ ಅಲ್ಲಿ.
ಕೈ ಕೈ ಕಿಡಿ ಬಿದ್ದಾತು.
ಯಾರು?
ಅಣ್ಣ ತಮ್ಮ.